ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ಸೊ ವೀಕ್ಷಕರೇ, ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂತ. ಸೊ ನೀವು ತಮ್ಮನೇಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಿಮಗೆ GPSTR ಮತ್ತು HSTR ಬಗ್ಗೆ ನಿಮ್ಗೆ ಯಾವುದೇ ಗೊಂದಲಗಳಿರಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಸಂಪೂರ್ಣವಾದ ಉತ್ತರವನ್ನು ನೀಡ್ತೇನೆ ಅಂತ ಹೇಳಿದ್ದೇನೆ. ಸೊ ಅದಕ್ಕೆ ನಾನು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಉತ್ತರ, ಅಂದರೆ ನೀವು ಏನೇನು ಪ್ರಶ್ನೆಗಳನ್ನ ಕೇಳಿದಿರೋ ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ನಾನು ಅದಕ್ಕೆ ಸಂಪೂರ್ಣವಾಗಿ ಉತ್ತರ ಕೊಡ್ತಾ ಹೋಗ್ತೇನೆ. ಸೊ ನಿನ್ನೆ ಮಾಡಿದಂಥ HSTR ಮತ್ತು GPSTR call for ಬಗ್ಗೆ ಮಾಡಿದಂಥ ವಿಡಿಯೋದಲ್ಲಿ ಸುಮಾರು ನನಗೆ 15ರಿಂದ 16 ಕಮೆಂಟ್ಸ್ ಬಂದಿತ್ತು. ಸೊ ನಾವೀಗ ಒಂದೊಂದು ಕಮೆಂಟ್ನ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಕ್ರಿಕೆಟ್ ವೀಡಿಯೋಸ್ ಅಂತ ಯಾರೋ ಒಬ್ರು ಕಮೆಂಟ್ ಮಾಡಿದ್ದಾರೆ. ಸೊ ಇವರು, ನಾವು ಮೊದಲನೇ ಸೆಮಿಸ್ಟರ್ ಎಕ್ಸಾಮ್ ಇವಾಗ ಬರ್ದಿದ್ದೀವಿ, ನಾವು GPSTR ಬರಲು ಅವಕಾಶ ಇದೆಯಾ, ಇದ್ರ ಬಗ್ಗೆ ಮಾಹಿತಿ ತಿಳಿಸಿ ಅಂತ ಹೇಳಿದ್ದಾರೆ. ಸರ್, GPSTR ಅಲ್ಲ, GPSTR ಆಗಿರಲಿ, HSTR ಆಗಿರಲಿ, PU requirement ಆಗಿರಲಿ, ಯಾವುದೇ ಎಕ್ಸಾಮ್ ಬರೀಬೇಕಂದ್ರೆ ನೀವು ಸಂಪೂರ್ಣವಾಗಿ B.Ed complete ಮಾಡಿರಬೇಕು. ನೀವು ಮೊದಲನೇ ಸೆಮಿಸ್ಟರ್ ಅಲ್ಲ, ನಾಲ್ಕನೇ ಸೆಮಿಸ್ಟ್ರಲ್ಲೂ ಸಹ ಅಷ್ಟೇ, ನೀವು ಎಕ್ಸಾಮ್ ಬರ್ದಿದ್ರು ಅಷ್ಟೇ, ನಿಮಗೆ ರಿಸಲ್ಟ್ ಬಂದರೆ ಮಾತ್ರ ನೀವು ಅಪ್ಲೈ ಮಾಡೋಕ್ಕಾಗೋದು. ಸೊ ಈಗ ನಿಮಗೆ ಸಂಪೂರ್ಣ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಸೊ ಮುಂದಿನ ಕಮೆಂಟ್ ನೋಡ್ತಾ ಹೋಗೋಣ. What is the age limit for HSTR ಅಂತ ಕೇಳಿದ್ದಾರೆ. ಅಂದರೆ ವಯಸ್ಸಿನ ವಯೋಮಿತಿ ಎಷ್ಟಿರಬೇಕಂತ. ನೀವು HSTR exam ಆದರೂ ಆಗಿರಲಿ, GPSTR exam ಆದರೂ ಆಗಿರಲಿ, ಸೊ 2022ರ GPSTR ಅಲ್ಲಿ ಏನು ನೋಟಿಫಿಕೇಶನ್ ಬಿಟ್ಟಿದ್ರು ಅದ್ರ ಪ್ರಕಾರ ಏನು ಕೊಟ್ಟಿದ್ದಾರೆ ಅಂತಂದರೆ, ಸೊ ನಿಮಗೆ ಕನಿಷ್ಠ 21 ವರ್ಷ ಆಗಿರಬೇಕು, ಗರಿಷ್ಠ ಸಾಮಾನ್ಯ ಅಭ್ಯರ್ಥಿಗೆ 40 ವರ್ಷ. ಅದೇ ನೀವು OBC ಅಭ್ಯರ್ಥಿ ಆಗಿದ್ದರೆ ನಿಮಗೆ 45 ವರ್ಷದವರೆಗೂ ನೀವು ಈ ಎಕ್ಸಾಮ್ಗೆ ಅಪ್ಲೈ ಮಾಡ್ಬೋದು. ಮತ್ತು ನೀವು SC ST ಆಗಿದ್ದರೆ ಅಪ್ ಟು 47 ವರ್ಷದವರೆಗೂ ನೀವು ಈ HSTR ಅಥವಾ GPSTR ಎಕ್ಸಾಮ್ಸ್ಗೆ ಅಪ್ಲೈ ಮಾಡ್ಬೋದು. ಸೊ ನಿಮಗೀಗ ಏಜ್ ಲಿಮಿಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದೆ ಅಂತ ಅನ್ಕೋತೀನಿ. ಸೊ ಮುಂದಿನ ಕಮೆಂಟ್ನ ನೋಡ್ತಾ ಹೋಗೋಣ. ಸರ್, TET just eligible ಆದರೆ ಸಾಕಾ ಅಂತ ಹೇಳ್ಬಿಟ್ಟು ಅನಿತಾ ಮೇಡಮ್ ಅವ್ರು ಕೇಳಿದ್ದಾರೆ. ಮೇಡಮ್, GPT ಅಥವಾ GPSTR ಈ ಎರಡು ಎಕ್ಸಾಮ್ಗಳಿಗೆ ನೀವು ಕಂಪಲ್ಸರಿ TET ಇರಲೇಬೇಕು. ಸೊ ನೀವು ಏನು GPSTR ಬರೀತಿದ್ರೆ ಪೇಪರ್ 2 ಕಂಪಲ್ಸರಿ ಇರಬೇಕು. ಅದೇ ನೀವು 1 to 5 ಬರೆಯಂಗಿದ್ರೆ, GPT ಬರೆಯಂಗಿದ್ರೆ, ಸೊ ಅದರಲ್ಲಿ ನಿಮಗೆ ಪೇಪರ್ 1 ಕಂಪಲ್ಸರಿ ಆಗಿರಲೇಬೇಕು. ಹಾಗೆ ಉಳಿದಂಥ HSTR ಮತ್ತು PU ರಿಕ್ವೈರ್ಮೆಂಟ್ಗೆ ನಿಮಗೆ ಯಾವುದೇ ರೀತಿಯಾದಂಥ TET ಬೇಕಾಗಿರೋದಿಲ್ಲ. ಕೇವಲ ನಿಮಗೆ ಅಲ್ಲಿ ನಿಮ್ಮ B.Ed ಮತ್ತು ನೀವೇನೀಗ ಡಿಗ್ರಿ ಪಡ್ಕೊಂಡಿರ್ತೀರೋ ಅದರ ಮಾರ್ಕ್ಸ್ ಮಾತ್ರ ಅವರು ಪರಿಗಣನೆ ಮಾಡ್ತಾ ಹೋಗ್ತಾರೆ. ಹಾಗೆ ನೀವು ಕೇಳಿರುವಂಥ ಜಸ್ಟ್ ಎಲಿಜಿಬಲ್ ಆದರೆ ಸಾಕ ಅಂತ, ಅಂದರೆ ನಿಮಗೆ ಅಲ್ಲಿ ಮಿನಿಮಮ್ ಇಷ್ಟು ಮಾರ್ಕ್ಸ್ ತಗೊಳ್ಳೇಬೇಕು ಅಂತ ಇರುತ್ತೆ. ಸೊ ನೀವೀಗ SC ST ಆಗಿದ್ರೆ ಮಿನಿಮಮ್ 83 ಅಂಕ ತಗೊಂಡಿರಲೇಬೇಕು. ಅದೇ ನೀವು OBC ಆಗಿದ್ರೆ 90 ಅಂಕಗಳಿಗಿಂತ ಹೆಚ್ಚಾಗಿ ತಗೊಂಡಿರಬೇಕು. ಸೊ ಆಗ ನೀವು 90 ಅಂಕಗಳಿಗಿಂತ ಹೆಚ್ಚಾಗಿ ತಗೊಂಡ್ರೆ ನೀವು ಎಲಿಜಿಬಲ್. ಸೊ ಇದಿಷ್ಟು TET ಬಗ್ಗೆ ಮಾಹಿತಿ. ಸೊ ನಿಮಗೀಗ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ಈಗ ಮುಂದಿನ ಕಮೆಂಟ್ ನೋಡ್ತಾ ಹೋಗೋಣ. HSTR ಆಗುತ್ತಾ ಸರ್ ಅಂತ ಕೇಳಿದರೆ, ಸೊ ಮೇ ಬಿ ಇವ್ರು ಕೇಳಿದಂಥ ಪ್ರಶ್ನೆ HSTR call for ಮಾಡ್ತಾರಾ ಮೊದಲು ಅಂತ ಕೇಳಿರೋದು. ಸೊ ಇದಕ್ಕೆ ಏನು ಅಂತಂದರೆ, ನಮಗೆ ಅಫಿಷಿಯಲ್ ನೋಟಿಫಿಕೇಶನ್ ಬಿಡೋವರೆಗೂ ಅವರು GPSTR ಮಾಡ್ತಾರಾ, HSTR ಮಾಡ್ತಾರಾ, GPT ಮಾಡ್ತಾರಾ ಅಥವಾ PU requirement ಮಾಡ್ತಾರಾ ಅನ್ನೋದು ಗೊತ್ತಾಗಲ್ಲ. ಆದರೆ ಪ್ರಾಬಲಿ ನಮಗೆ 2017-18ರಿಂದ HSTR ಮಾಡ್ತೀವಿ, 2,500 ಪೋಸ್ಟ್ ಕಾಲ್ಫರ್ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಅದಿನ್ನೂ ಆಗಿಲ್ಲ. ಮೇ ಬಿ ಮೊದಲು HSTR ಆಗ್ಬೋದು, ತದನಂತರ GPSTR ಆಗ್ಬೋದು. ಅದು ಅಲ್ಲದೆ ನಮಗೀಗ ನಮ್ಮ ಕರ್ನಾಟಕದಲ್ಲಿ ಸರಿಸುಮಾರು 45,000ರಿಂದ 50,000ದವರೆಗೂ GPSTR vacancy ಖಾಲಿ ಇದೆ. ಸೊ ಆ ರೀಸನ್ ಇಟ್ಕೊಂಡು ಮೊದಲಿಗೆ GPSTR ಬೇಕಾದರೂ ಕಾಲ್ಫರ್ ಮಾಡ್ಬೋದು. ಸೊ ಮೊದಲಿಗೆ ಯಾವ್ದು ಕಾಲ್ಫರ್ ಮಾಡ್ತಾರೆ ಅನ್ನೋದನ್ನ ನೋಟಿಫಿಕೇಶನ್ ಬರೋವರೆಗೂ ಯಾವುದೇ ಮಾಹಿತಿ ಸಿಗೋದಿಲ್ಲ. ಸೊ ಮುಂದಿನ ಕಮೆಂಟ್ ನೋಡ್ತಾ ಹೋಗೋಣ. ಪ್ರಗತಿ ಮೇಡಮ್ ಅವರು ಏಜ್ ಲಿಮಿಟ್ ಎಷ್ಟಿರಬೇಕು ಅಂತ ಕೇಳಿದ್ದಾರೆ. ಸೊ ಮೇಡಮ್, ನಾನು ಈಗಾಗಲೇ ಏಜ್ ಲಿಮಿಟ್ ಎಷ್ಟಿರಬೇಕು, ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟಿರುತ್ತೆ ಅನ್ನೋದನ್ನ ಈಗಾಗಲೇ ಹೇಳಿದ್ದೇನೆ. ಸೊ ಮುಂದಿನ ಕಮೆಂಟ್ ನೋಡ್ತಾ ಹೋಗೋಣ. ಅಶ್ವಿನಿ ಮೇಡಮ್ ಅವರು, ಸರ್ HSTR ಎಕ್ಸಾಮಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ, ಹಾಗೆ ಕಾಮರ್ಸ್ ಸ್ಟೂಡೆಂಟ್ಸ್ ಇದಕ್ಕೆ ಎಲಿಜಿಬಲ್ ಆಗ್ತಾರಾ ಅಂತ ಕೇಳಿದ್ದಾರೆ. ಸೊ ಮೇಡಮ್, ಮೊದಲಿಗೆ HSTR ಎಕ್ಸಾಮಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಅಂತಂದರೆ ಇದುವರೆಗೆ ಯಾವುದೇ ರೀತಿಯಾದ ನೆಗೆಟಿವ್ ಮಾರ್ಕ್ಸ್ ಇಲ್ಲ. ಸೊ ಹಾಗಾದರೆ ಮುಂದಕ್ಕೆ ಆಗ್ಬೋದಾ ಅಂತಂದರೆ ಅದ್ರ ಬಗ್ಗೆ ನೋಟಿಫಿಕೇಶನ್ ಬಿಡೋವರೆಗೂ ಗೊತ್ತಾಗಲ್ಲ. ಬಟ್ ಇದುವರೆಗೂ HSTR ಎಕ್ಸಾಮಲ್ಲಿ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಹಾಗೆ ಕಾಮರ್ಸ್ ಸ್ಟೂಡೆಂಟ್ಸ್ ಇದಕ್ಕೆ ಎಲಿಜಿಬಲ್ ಆಗ್ತಾರಾ ಅಂತ ಕೇಳಿದರೆ ಮೇಡಮ್, ಡೆಫಿನೆಟ್ಲಿ ಕಾಮರ್ಸ್ ಸ್ಟೂಡೆಂಟ್ಸ್ ಸಹ HSTR ಎಕ್ಸಾಮ್ನ ತಗೋಬೋದು. ಸೊ ನೀವು ಸಹ ಒಂದು ಡಿಗ್ರಿಯನ್ನು ಮುಗಿಸಿ B.Ed ಮಾಡಿರಲೇಬೇಕು. ಸೊ B.Ed ಮಾಡಿದರೆ ಕಂಪಲ್ಸರಿ ನೀವು HSTR ಎಕ್ಸಾಮಲ್ಲಿ ಪಾಲ್ಗೊಳ್ಬೋದು. ಸೊ ನಾವೀಗ ಮುಂದಿನ ಕಮೆಂಟ್ನ ನೋಡ್ತಾ ಹೋಗೋಣ. ಸೊ ಇಲ್ಲಿ ದಿವ್ಯಾ ಮೇಡಮ್ ಅವ್ರು ಕೇಳಿದ್ದಾರೆ, ಸರ್ 1 to 5 ಕಾಲ್ ಮಾಡ್ತಾರಾ ಅಂತ. ಸೊ ಮೇಡಮ್, ಸದ್ಯಕ್ಕೆ ಇದಕ್ಕೆ ಕಾಲ್ ಮಾಡೋದು ತುಂಬ ಕಡಿಮೆ. ಏನಕ್ಕೆ ಅಂತಂದರೆ ಈಗಿರುವಂಥ ಎಲ್ಲ ಟೀಚರ್ಸು ಆಲ್ಮೋಸ್ಟು 1 to 5ಗೆ ಟೀಚ್ ಮಾಡ್ತಿರೋಂಥ ಟೀಚರ್ಸ್ ಆಗಿರೋದ್ರಿಂದ ಸೊ ಸಾಧ್ಯವಾದಷ್ಟು GPSTR ಮತ್ತು HSTR ಕಡೆ ಹೆಚ್ಚಿನ ಒಲವು ಕೊಡ್ತಾರೆ. ಆದ್ದರಿಂದ ಸದ್ಯಕ್ಕೆ 1 to 5ಗೆ ಕಾಲ್ ಮಾಡೋದು ಸ್ವಲ್ಪ ಕಡಿಮೆ. ಹಾಗಂತ ಮಾಡೋದೇ ಇಲ್ಲ ಅಂತಲ್ಲ, ಬಟ್ ಮಾಡಲೂಬೋದು. ಆದರೆ ಈಗ ಸದ್ಯಕ್ಕೆ 1 to 5 ಕಾಲ್ ಮಾಡೋದು ತುಂಬ ಕಡಿಮೆ. ಸೊ ಈಗ ಮುಂದಿನ ಕಮೆಂಟ್ನ ನೋಡ್ತಾ ಹೋಗೋಣ. ಸೊ ಧನ್ಯ ಶೆಟ್ಟರ್ ಅನ್ನೋರು, ಸರ್ ಬ್ಯಾಕ್ ಸ್ಕೋರು 31 ಇದೆ, GPT ಬರಿಬೋದಾ ಅಂತ ಕೇಳಿದ್ದಾರೆ. ಸೊ ನನಗೆ ಇದು ಅರ್ಥ ಆಗಿಲ್ಲ, ಬ್ಯಾಕ್ ಸ್ಕೋರ್ ಅಥವಾ tet ಸ್ಕೋರ ಅಂತ. ಸೊ tet ಸ್ಕೋರ್ 31 ಇದ್ರೆ ನೀವು GPT ಬರೆಯೋಕ್ಕಾಗಲ್ಲ. ಹಾಗೆ ಕಮೆಂಟ್ನ ಸ್ವಲ್ಪ ಕ್ಲಾರಿಟಿಯಾಗಿ ಕಮೆಂಟ್ ಮಾಡಿ. ಸೊ ಬ್ಯಾಕ್ ಸ್ಕೋರ್ ಅನ್ನೋದು ನನಗೆ ಅರ್ಥ ಆಗಲಿಲ್ಲ. ಸೊ ಮುಂದಿನ ಕಮೆಂಟ್ನ ನೋಡ್ತಾ ಹೋಗೋಣ. ಸೈಯದ್ ಸರ್ ಅವರು ಏಜ್ ಲಿಮಿಟ್ ತಿಳಿಸಿ ಸರ್ ಪ್ಲೀಸ್ ಅಂತ ಕೇಳಿದ್ದಾರೆ. ಸೊ ನಾನು ಈಗಾಗಲೇ ಏಜ್ ಲಿಮಿಟ್ನ GPSTR ಮತ್ತು HSTR ಎಷ್ಟಿರಬೇಕನ್ನೋದನ್ನ ಇದೇ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಸೊ ಮುಂದಿನ ಕಮೆಂಟ್ನ ನೋಡ್ತಾ ಹೋಗೋಣ.
ಸೊ ಇಲ್ಲಿ ಪ್ರಿಯಾಂಕಾ ಮೇಡಮ್ ಅವ್ರು ಕೇಳಿದರೆ, ಸರ್ ಕನ್ನಡ ಲ್ಯಾಂಗ್ವೇಜ್ ಕಾಲ್ ಆಗುತ್ತಾ ಹೇಳಿ ಪ್ಲೀಸ್, ಸೋಷಿಯಲ್ ಸೈನ್ಸ್ ಅಷ್ಟೇನಾ ಆಗೋದು ಅಂತ ಕೇಳಿದರೆ. ಮೇಡಮ್, ಯಾವುದೇ GPSTR ಆಗಿರಲಿ HSTR ಆಗಿರಲಿ ಯಾವುದೇ ಒಂದು ಭಾಷೆಗೆ ಅಥವಾ ಒಂದು ಸಬ್ಜೆಕ್ಟ್ಗೆ ಮಾಡೋದಿಲ್ಲ. ಸೊ ನಿಮಗೆ 6 ಸಬ್ಜೆಕ್ಟ್ಗೆ ಏನಿರುತ್ತೋ ಎಷ್ಟೆಷ್ಟು ವೇಕೆನ್ಸಿ ಇದೆಯೋ ಅದ್ರ ಪ್ರಕಾರ ಮಾಡ್ತಾರೆ. ಸೊ ನಿಮಗೀಗ GPSTR ಅಥವಾ HSTR ಆಗಲಿ ಬಿಡಲಿ, ಅಲ್ಲಿ ನಿಮಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಮತ್ತು ಸೋಷಿಯಲ್ ಸೈನ್ಸು, ಉರ್ದು, ಹಾಗೆ ಗಣಿತ, ಸೈನ್ಸು ಎಲ್ಲ ಪ್ರತಿಯೊಂದು ಸಬ್ಜೆಕ್ಟು ಸಹ ಕಾಲ್ಪರ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಒಂದೇ ಸಬ್ಜೆಕ್ಟ್ ಮಾಡ್ತಾರೆ, ಒಂದೇ ಸಬ್ಜೆಕ್ಟ್ ಕಾಲ್ಪರ್ ಮಾಡ್ತಾರೆ ಅನ್ನೋದು ಇರೋದಿಲ್ಲ. ಸೊ ಪ್ರತಿಯೊಂದು ಸಬ್ಜೆಕ್ಟ್ಗೂ ಕಾಲ್ಪರ್ ಮಾಡೇ ಮಾಡ್ತಾರೆ. ಸೊ ಮುಂದಿನ ಕಮೆಂಟ್ ನೋಡ್ತಾ ಹೋಗೋಣ. ಸೊ ಇಂದಿರಾ ಸರ್ ಅವರಿಲ್ಲಿ HSTRಗೆ tet ಬೇಕಾ ಸರ್ ಅಂತ ಕೇಳಿದ್ದಾರೆ. ಸೊ HSTRಗೆ tet ಬೇಕಾಗಿರೋದಿಲ್ಲ ಸರ್. ಸೊ ಅಲ್ಲಿ ನಾನು ಈಗಾಗಲೇ ಹೇಳ್ದಂಗೆ HSTRಗೆ ಕೇವಲ ನಿಮಗೆ ನಿಮ್ಮ ಡಿಗ್ರಿಯಲ್ಲಿ 20% ಮಾರ್ಕ್ಸ್ ಮತ್ತು ನಿಮ್ಮ B.Edನ 10% ಅಂಕಗಳನ್ನು ಮಾತ್ರ ನಿಮಗೆ ಕೌಂಟಿಗೆ ತಗೋತಾರೆ. ಸೊ ಅಲ್ಲಿ ನಿಮಗೆ ಟೆಟ್ನ ಕೌಂಟಿಗೆ ತಗೊಳ್ಳೋದಿಲ್ಲ. ಸೊ ಉಳಿದಿರುವಂಥ 70% ಏನಿದೆಯೋ ಅದಕ್ಕೆ ನೀವು ಎಕ್ಸಾಮ್ ಬರೀಬೇಕಾಗಿರುತ್ತೆ. ಸೊ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಸೊ ನಾವೀಗ ಮುಂದಿನ ಕಮೆಂಟ್ ನೋಡ್ತಾ ಹೋಗೋಣ. ಅನನ್ಯ ಮೇಡಮ್ ಅವರು ಕಾಮರ್ಸ್ ಸ್ಟೂಡೆಂಟ್ಸ್ಗೆ HSTRಗೆ ಅಪ್ಲೈ ಮಾಡ್ಬೋದು ಅಂತ ಕೇಳಿದ್ದಾರೆ. ಸೊ ಮೇಡಮ್, ನಾನು ಈಗಾಗಲೇ ಹೇಳಿದಂತೆ ಕಾಮರ್ಸ್ ಸ್ಟೂಡೆಂಟ್ಸು ಡೆಫಿನೆಟ್ಲಿ HSTRಗೆ ನೋಟಿಫಿಕೇಶನ್ ಬಂದ ತಕ್ಷಣ ನೀವು ಸಹ ಅಪ್ಲೈ ಮಾಡ್ಬೋದು. ಸೊ ಮುಂದಿನ ಕಮೆಂಟ್ನ ನೋಡ್ತಾ ಹೋಗೋಣ.
ಸರ್, HSTR ಕಾಲ್ ಆಗುತ್ತಾ ಇಲ್ಲ HSTR ಕಾಲ್ ಆದರೆ ಎಷ್ಟು ಪೋಸ್ಟ್ ಕಾಲ್ಫರ್ ಮಾಡ್ಬೋದು ಅಂತ ಕೇಳಿದ್ದಾರೆ. ಮೊದಲಿಗೆ HSTR ಕಾಲ್ ಆಗುತ್ತಾ ಅಂತಂದರೆ ಶಿಕ್ಷಣ ಇಲಾಖೆ ನೋಟಿಫಿಕೇಶನ್ ಹೊರಡಿಸೋವರೆಗೂ ನಮಗೆ HSTR ಕಾಲ್ ಆಗುತ್ತಾ GPSTR ಕಾಲ್ ಆಗುತ್ತಾ ಅನ್ನೋದು ಗೊತ್ತಿರೋದಿಲ್ಲ. ಅದಾಗೆ ಎಷ್ಟು ಪೋಸ್ಟ್ ಮಾಡ್ಬೋದು ಸರ್ ಅಂತಂದರೆ HSTRಗೆ, ಸೊ ನಮಗೀಗ HSTRಗೆ ವೇಕೆನ್ಸಿ ಇರೋದೇ 5,000ರಿಂದ 6,000. ಸೊ ಇಲ್ಲಿ ಇಲಾಖೆ ಒಂದೇ ಬಾರಿಗೆ ಎಲ್ಲರನ್ನ ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಸೊ ಅಷ್ಟು ಪೋಸ್ಟ್ಗಳೇ ಒಂದೇ ಸಲ ಆಯ್ಕೆ ಮಾಡ್ಕೊಳ್ಳೋದಿಲ್ಲ, ಹಂತ ಹಂತವಾಗಿ ಆಯ್ಕೆ ಮಾಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಮೊದಲಿಗೆ 2,500 ಜನ, ಅದಾದ ನಂತರ 2,500 ಜನ ಕಾಲ್ಫರ್ ಮಾಡಿ ತಗೋಬೋದು. ಸೊ ಈ ರೀತಿಯಾಗಿ ಎಷ್ಟು ಪೋಸ್ಟ್ ಬಿಡ್ಬೋದು ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ಒಂದು 2,500ರಿಂದ 3,000 ಪೋಸ್ಟ್ ಬಿಡ್ಬೋದು HSTRಗೆ ಮಾತ್ರ. ಸೊ ನಾವೀಗ ಮುಂದಿನ ಕಮೆಂಟ್ ನೋಡ್ತಾ ಹೋಗೋಣ. ಮಂಜುಳಾ ಮೇಡಮ್ ಅವ್ರು ಕೇಳಿದರೆ, in this year TET exam is very difficult, last year so better ಅಂತ ಕೇಳಿದ್ದಾರೆ. ಮೇಡಮ್, ನೀವು ಲಾಸ್ಟ್ ಇಯರ್ ಮತ್ತು ಈ ವರ್ಷಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಹೌದು, ಲಾಸ್ಟ್ ಇಯರ್ಗಿಂತ ಈ ವರ್ಷ tet ಪೇಪರ್ ತುಂಬ ಕಷ್ಟ ಆಗಿದೆ. ಫಾರ್ ಎಕ್ಸಾಂಪಲ್, ನೀವೀಗ ಸೋಷಿಯಲ್ ಸೈನ್ಸ್ ತಗೊಂಡ್ರೆ ಲಾಸ್ಟ್ ಇಯರ್ ಕಂಪೇರ್ ಮಾಡ್ಕೊಂಡ್ರೆ ಈ ವರ್ಷ ಸೋಷಿಯಲ್ ಸೈನ್ಸಲ್ಲಿ ಹೆಚ್ಚಾಗಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವು ಗಣಿತ ವಿಜ್ಞಾನ ಬರೆಯೋರಾಗಿದ್ದರೆ ಈ ಬಾರಿ ಕಳೆದ ಬಾರಿಗಿಂತ ಈ ಬಾರಿ ವಿಜ್ಞಾನದ ಪತ್ರಿಕೆ ತುಂಬ ಕಷ್ಟಕರವಾಗಿತ್ತು. ಸೊ ಹಾಗಾದ್ರೆ ಇದನ್ನೆಲ್ಲ ನೋಡ್ತಾ ಹೋದ್ರೆ ಏನು ಅನ್ಸುತ್ತೆ ಅಂತಂದರೆ ಮುಂದೆ ಬರುವಂಥ tet ಸಹ ಈ ಟೆಟ್ಗಿಂತ ಕಷ್ಟಕರವಾಗಿರುತ್ತೆ. ಸೊ ನಾವು ಮಾಡಬೇಕಾಗಿರೋದೊಂದೇ, ಕಂಟಿನ್ಯೂಸ್ ಆಗಿ ಸಬ್ಜೆಕ್ಟ್ ಮೇಲೆ ಗ್ರಿಪ್ ಇಟ್ಕೊಂಡಿರಬೇಕು. ಸೊ ನಾವೆಲ್ಲೇ ಕೇಳಿದ್ರು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳುವಂಥ ರೀತಿಯಲ್ಲಿ ನಾವು ಟೆಟ್ಗೆ ಪ್ರಿಪೇರ್ ಆಗಿರಬೇಕು. ಟೆಟ್ಗೆ ಅಲ್ಲ, tet ಆಗಿರಲಿ, GPSTR ಆಗಿರಲಿ, HSTR ಆಗಲಿ, ಯಾವುದೇ ಎಕ್ಸಾಮ್ಗಾಗಿರಲಿ ನೀವು ಆ ರೀತಿಯಲ್ಲಿ ತರಬೇತಿ ಹೊಂದಿರಬೇಕು. ಸೊ ನಾವೀಗ ಮುಂದಿನ ಕಮೆಂಟ್ ನೋಡ್ತಾ ಹೋಗೋಣ. ರಾಜಶೇಖರ್ ಗೌಡ ಸರ್ ಕೇಳಿದ್ದಾರೆ, sir GPT, HSTR, PU history syllabus ಮತ್ತು ಕ್ವಶನ್ ಪೇಪರ್ ಸಾಲ್ವ್ ಮಾಡಿ ಪ್ಲೀಸ್ ಅಂತ ಕೇಳಿದ್ದಾರೆ. Sir, GPSTR, HSTR ಮತ್ತು PU history syllabus ಒಂದೇ ಆಗಿರುತ್ತೆ. ಅದೇ ಸಿಲೆಬಸ್ಸಲ್ಲಿ ನಿಮಗೆ GPT ಮತ್ತು GPSTRಗೆ ನಿಮಗೆ ಕಡಿಮೆ ಹಂತದಲ್ಲಿ ಪ್ರಶ್ನೆಗಳಂದರೆ ಲೆವೆಲ್ ಕಡಿಮೆ ಮಾಡಿರ್ಬೋದು ಅಷ್ಟೇ. ಅಂದರೆ ಕೇಳುವಂಥ ಪ್ರಶ್ನೆಗಳ ಕ್ಲಿಷ್ಟಕರ ಮಟ್ಟ ಕಡಿಮೆ ಇರ್ಬೋದು. ಅದೇ ರೀತಿಯಾಗಿ HSTR ಮತ್ತು PUಗೂ ಸಹ ಅದೇ ಸಿಲೆಬಸ್ನ ಕ್ವಶನ್ಸ್ ತಗೋಬೇಕು. ಅಲ್ಲಿ ಏನು ಮಾಡಿರ್ತಾರೆ, ನಿಮಗೆ ಡೀಪಾಗಿ ಕ್ವಶನ್ಸ್ನ ಕೇಳಿರ್ತಾರೆ. ಸರ್, ನಾನು ಈಗಾಗಲೇ GPSTRಲ್ಲಿ ಏನು ಹಿಸ್ಟ್ರಿ ಸಿಲೆಬಸ್ ಇದೆಯೋ ಅದಷ್ಟು ಹಿಸ್ಟ್ರಿ ಸಿಲೆಬಸ್ ಓದ್ಕೊಂಡ್ರೆ ಸಾಕು, ನೀವು ಕಂಪ್ಲೀಟಾಗಿ ಯಾವುದೇ ಎಕ್ಸಾಮ್ಗೂ ಪ್ರಿಪೇರ್ ಆಗ್ಬೋದು ಅಂತ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೇನೆ. ಸೊ ನಾನು ಅದಕ್ಕೂ ಸಹ ಒಂದು ವೀಡಿಯೋ ಸಹ ಮಾಡಾಕಿದ್ದೇನೆ. ಸೊ ಇದೆಲ್ಲ ಇದಕ್ಕಿಂತ ಎರಡು ವೀಡಿಯೋ ಹಿಂದಿನ ವೀಡಿಯೋದಲ್ಲಿ ನಾನು ಕಂಪ್ಲೀಟಾಗಿ GPSTR social science ಸಿಲೆಬಸ್ನ ಕಂಪ್ಲೀಟಾಗಿ ಮಾಡಾಕಿದ್ದೇನೆ. ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸ್ ಪೇಪರ್ಸ್ನ ಸಾಲ್ವ್ ಮಾಡಾಕಿ ಅಂತ ಕೇಳಿದರೆ ಸರ್ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಸೊ ನನ್ನ ಮುಂದಿನ ವೀಡಿಯೋಗಳಲ್ಲಿ ನಾನು ಸಾಧ್ಯವಾದಷ್ಟು ಸೋಷಿಯಲ್ ಸೈನ್ಸ್ ಮೇಲೆ ಈಗೆಲ್ಲ ಏನು ಹಿಂದೆ GPSTR paper ಪತ್ರಿಕೆಗಳಿದ್ದಾವೋ ಅವೆಲ್ಲ ಯಾವ ರೀತಿಯಾಗಿ ಬಂದಿದ್ವು, ಯಾವ ವಿಷಯಗಳ ಮೇಲೆ ಅತಿ ಹೆಚ್ಚಾಗಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ಇವೆಲ್ಲದರ ಬಗ್ಗೆನೂ ನಾವು ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಚರ್ಚೆ ಮಾಡ್ತಾ ಹೋಗ್ತೇವೆ. ಸೊ ವೀಕ್ಷಕರೇ, ಇದಿಷ್ಟು ನೀವು ಕೇಳಿದ ಪ್ರಶ್ನೆಗಳಿಗೆ ನನ್ನ ಉತ್ತರಗಳಾಗಿವೆ. ಸೊ ಎಲ್ಲಾದರೂ ತಪ್ಪಾಗಿರೋ ನೀವು ಅದನ್ನ ಕಮೆಂಟಲ್ಲಿ ತಿಳಿಸ್ಬೋದು, ಅದನ್ನ ನಾವು ಖಂಡಿತವಾಗಿ ಬದಲಾವಣೆ ಮಾಡ್ಕೋತೇವೆ. ಅದೇ ರೀತಿಯಾಗಿ ನಿಮಗಿನ್ನೂ ಏನಾದರೂ HSTR ಮತ್ತು GPSTR ಅಲ್ಲಿ ಈ ಹುದ್ದೆಗೆ ಸಂಬಂಧಿಸಿದಂತೆ ಏನಾದರೂ ನಿಮ್ಮಲ್ಲಿ ಗೊಂದಲಗಳಿದ್ರೆ ದಯವಿಟ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗಿ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೇನೆ. ನಿಮ್ಮದು ಒಂದು ಎರಡು ಪ್ರಶ್ನೆಗಳಾಗಿದ್ದರೆ ನಾನು ಕಮೆಂಟಲ್ಲೇ ನಾನು ನಿಮಗೆ ಉತ್ತರ ಕೊಡ್ತೇನೆ. ಸೊ ಅತಿ ಹೆಚ್ಚಾಗಿ ಕಮೆಂಟ್ಸ್ ಬಂದರೆ ಇದೇ ರೀತಿಯಾಗಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಸಂಪೂರ್ಣ ವಿವರಣೆಯನ್ನು ನೀಡ್ತೇನೆ. ವೀಕ್ಷಕರೇ, ಇಂದಿನ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ಸ್ಪರ್ಧಾರ್ಥಿಗಳೇ, ನಿಮಗೆ ಇಂದಿನ ಮಾಹಿತಿ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.